ಕರ್ನಾಟಕ ರಾಜ್ಯದ ತಳ ಸಮುದಾಯದ ದೊಡ್ಡ ಹಿರಿಯ ನಾಯಕರಾದಂತ ಮತ್ತೆ ಕರ್ನಾಟಕದ ಸಮಾಜ ಕಲ್ಯಾಣ ಇಲಾಖೆಯ ಕ್ರಿಯಾಶೀಲ ಮಾನ್ಯ ಮಂತ್ರಿಗಳು ಆದಂತ, ನೊಂದವರ ಬಗ್ಗೆ ಯಾವಾಗಲೂ ಕೂಡ ಸದಾ ದುಡಿಯುವಂತ ನುಡಿಯುವಂತ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರ ಜಯಂತಿ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದೆ. ಇವತ್ತು ಸನ್ಮಾನ್ಯರು ನೂರು ನೂರು ವರ್ಷಗಳ ಬಾಳ್ಲಿ, ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಗೌತಮ ಬುದ್ಧರ ಆಶೀರ್ವಾದ ಸದಾ ಇರ್ಲಿ ಅವರಿಗೆ, ಅವರ ಕುಟುಂಬಕ್ಕೆ ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿಯ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ಇವತ್ತು ರಾಜ್ಯದಲ್ಲಿ ರಾಜ್ಯ ಸರ್ಕಾರಿ ನೌಕರರು ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿ ಪ್ರಕ್ರಿಯೆ ಆಗಿದೆ ಅಂತ ಹೇಳಿದ್ರೆ ಮಹದೇವಪ್ಪ ಸಾಹೇಬರು ಕಾರಣವಾಗಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು ಕಾರಣವಾಗಿದ್ದಾರೆ. ಅದೇ ರೀತಿ ಇವತ್ತು ಸರ್ಕಾರದ ವತಿಯಿಂದ ಗೌತಮ ಬುದ್ಧರ ಬುದ್ಧ ಧರ್ಮ ದಿನಾಚರಣೆಯನ್ನ ಸರ್ಕಾರದ ವತಿಯಿಂದ ಆಚರಿಸಬೇಕು ಅಂತ ಮಾಡುವಂತದ್ದು ಇಡೀ ಸಮಸ್ತ ಶೋಷಿತ ಸಮುದಾಯಕ್ಕೆ, ಅಂಬೇಡ್ಕರ್ ಅನುಯಾಯಿಗಳಿಗೆ, ಬುದ್ಧರ ಅನುಯಾಯಿಗಳಿಗೆ ಅಪಾರ ಸಂತೋಷವನ್ನು ಉಂಟು ಮಾಡಿದೆ. ಇಂಥ ಒಂದು ಅದ್ಭುತವಾದಂತ ಕಾರ್ಯ ಮಾಡಿರುವಂತ ಮಹದೇವಪ್ಪರವರು ನಾಡಿಗೆ ಬೇಕಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಾಡಿನ ಆಡಳಿತದ ಚುಕ್ಕಾಣಿಯನ್ನು ನೀಡುವಂತ ಪ್ರಮುಖರಾಗಬೇಕು ಅನ್ನೋದು ಸಮಸ್ತ ತಳ ಸಮುದಾಯದ ಆಶಯವಾಗಿದೆ. ಮತ್ತೊಮ್ಮೆ ಮೊನ್ನೆ ನಮ್ಮ ಮಾರ್ಗದರ್ಶಕರು, ಹಿರಿಯರು, ಹಿರಿಯ ಅಣ್ಣನವರು ಆದಂತ ಮಾನ್ಯ doctor S C Mahadevappa sir ಅವರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿಯ ಸಮಸ್ತ ಪರವಾಗಿ, ಸಮಸ್ತ ದಲಿತ ಸಂಘಟನೆಗಳ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ಅವರು ನೂರು ಕಾಲ ಬಾಳಲಿ. ಜೈ ಭೀಮ್, ನಮೋ ಬುದ್ಧಾಯ.
ಮತ್ತು ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು ಜನ್ಮದಿನದ ಶುಭಾಶಯಗಳು ಹೇಳಲು ಬಯಸ್ತಾ ಇದ್ದೇನೆ. ಆಮೇಲೆ ನಮ್ಮ ನಾಯಕರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ತಳ ಸಮುದಾಯಕ್ಕೆ ಹೆಚ್ಚು ಹೆಚ್ಚು ಸೇವೆಗಳು ಕೊಡ್ತಾ ಇದ್ದಾರೆ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳನ್ನು ಗುರುತಿಸಿ ಎಲ್ಲ ತುಂಬುತ್ತಾ ಇದ್ದಾರೆ ಮತ್ತು ವರ್ಗೀಕರಣಕ್ಕೆ ಎಸ್ ಸಿ ಎಸ್ ಟಿ ವರ್ಗೀಕರಣದ ರೂವಾರಿಗಳಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ರಾಜ್ಯದ ಆಡಳಿತದ ಚುಕ್ಕಾಣಿ ಹಿಡಿಯಲು, ಪ್ರಮುಖ ಚುಕ್ಕಾಣಿ ಹಿಡಿಯಬೇಕಂತೇಳಿ ಹಾರೈಸ್ತಾ ಇದ್ದೀನಿ. ಜನ್ಮದಿನದ ಶುಭಾಶಯಗಳು.
ಸರ್ಕಾರದ ಸಮಾಜ ಕಲ್ಯಾಣ ಸಚಿವರಾದಂತ ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಸಮಸ್ತ ಸಮುದಾಯದ ಆಶೀರ್ವಾದ ಅವರಿಗಿದೆ. ಅವರು ನಂಬಿರ್ತಕ್ಕಂಥ ಒಂದು ಶಕ್ತಿ ಏನಿದೆಯೋ ಆ ಶಕ್ತಿ ಅವರಿಗೆ ನೂರು ವರ್ಷ ಬಾಳುವಂತೆ ಅವರಿಗೆ ಆಶೀರ್ವದಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೋರ್ತೇನೆ.
ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಸರ್ಕಾರಿ ನೌಕರರು, ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ಪದಾಧಿಕಾರಿಗಳಿಂದ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಆ, ಮಂತ್ರಿಗಳಾದಂತ ಎಚ್ ಸಿ ಮಾದೇವಪ್ಪನವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಹುಟ್ಟುಹಬ್ಬದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ರಾಜ್ಯದ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ನಮ್ಮ ಸ- ತಳ ಸಮುದಾಯದ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರಿಗೆ ಈ ದಿನ ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ಪರವಾಗಿ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೇ ರೀತಿ ರಾಜ್ಯಾದ್ಯಂತ ಹೋರಾಡಿ ಹಾಗೂ ಮುಂದಿನ ದಿನಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಅವರು ಉನ್ನತ ಮಟ್ಟದ ಆಡಳಿತವನ್ನು ನಡೆಸಿ ಅಂತ ಅಂದ್ಬಿಟ್ಟು ನಾವು ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೇವೆ.